Akashvani.
Coffee ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
COFFEEYA KAMPU. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ COFFEEYA KAMPU.
ಕಾಫಿ ಮಂಡಳಿ ಸಾಮಾಜಿಕ ಮಾಧ್ಯಮಗಳನ್ನು ಬಳಕೆ ಮಾಡಿಕೊಂಡು ಇಲ್ಲಿಯ ಚಟುವಟಿಕೆಗಳನ್ನು ಪ್ರಚುರಪಡಿಸ್ತಾ ಇದೆ. ಈ ಕುರಿತಂತೆ ಈಗ ನಮ್ಮ ಜೊತೆಗೆ ಮಾತಾಡ್ತಿದ್ದಾರೆ ಸಾಮಾಜಿಕ ಮಾಧ್ಯಮ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ ರಮ್ಯಾ ಅವರು.
ನಾವು social media cell coffee board ಅಲ್ಲಿ ಇನ್ಫಾರ್ಮೇಶನ್ಸ್ ಎಲ್ಲ ಎಲ್ರಿಗೂ ಡಿಸಿಮಿನೇಟ್ ಮಾಡೋಕ್ಕಿಂತ ಜುಲೈ 2024 ಇಂದ ಶುರು ಮಾಡಿದೀವಿ. ಡಿಜಿಟಲ್ ಮೀಡಿಯಾದಲ್ಲಿ ತುಂಬಾ ಜನ ಇದ್ದಾರೆ. ಅಪ್ರಾಕ್ಸಿಮೇಟ್ಲಿ 9,000 ಅಬೌವ್ ಫಾಲೋವರ್ಸ್ ನಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಅಲ್ಲಿ ಇದ್ದಾರೆ. ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಟ್ವಿಟ್ಟರ್ಸ್ ಇರ್ಬೋದು, ಎಲ್ಲಾ ಕಡೆನೂ ನಮ್ಮ ಪ್ರೆಸೆನ್ಸ್ ಚೆನ್ನಾಗಿದೆ. ಎವ್ರಿ ಡೇ ಪೋಸ್ಟ್ ಮಾಡ್ತಾ ಇದೀವಿ.
ಇನ್ನೂ ವಿವರವಾಗಿ ವಿಚಾರಗಳನ್ನು ತಿಳಿಸ್ತಿದ್ದಾರೆ ಸುಷ್ಮಿತಾ ಅವರು.
ಭಾರತೀಯ ಕಾಫಿ ಪ್ರಾದೇಶಿಕವಾಗಿ ಮತ್ತು ಜಾಗತಿಕ ಮಟ್ಟಕ್ಕೆ ಇನ್ನೂ ಬಹಳ ಚೆನ್ನಾಗಿ ರೀಚ್ ಆಗಬೇಕು. ಡೊಮೆಸ್ಟಿಕ್ ಕನ್ಸಂಪ್ಷನ್ ಅನ್ನೋ ಕಾನ್ಸೆಪ್ಟ್ ಇಂಡಿಯಾದಲ್ಲಿ ಹೆಚ್ಚಾಗಿ ಪ್ರಚಲಿತವಾಗಬೇಕು. ಇಂಡಿಯನ್ ಕಾಫಿ ಅನ್ನೋದೊಂದು ಬ್ರ್ಯಾಂಡ್ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಪ್ರಚಲಿತವಾಗಿ ಬೆಳಿಬೇಕು. ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಇಂಡಿಯನ್ ಕಾಫಿಯ ವೈವಿಧ್ಯತೆ ಏನು ಅಂತ ತಿಳಿಬೇಕು. ನಮ್ಮ ಇಂಡಿಯನ್ ಕಾಫಿಯಲ್ಲಿ ಒಂದು ವಿಶೇಷತೆ ಏನು ಅಂದ್ರೆ, ನೆರಳಿನಲ್ಲಿ ಬೆಳೆದಂತಹ ಕಾಫಿ ಇದು ಅತ್ಯಂತ ವಿಶೇಷವಾದ ಪರಿಮಾಣವಾಗಿದೆ ಭಾರತೀಯ ಕಾಫಿಯಲ್ಲಿ. ಕಾಫಿ ಮತ್ತು ಆರೋಗ್ಯ, ಕಾಫಿ ಮತ್ತು ಇಕ್ವಿಪ್ಮೆಂಟ್ ಸೀರೀಸ್, GI tagged ಕಾಫಿಗಳಂದ್ರೆ ಏನು, ಅದ್ರ ಸ್ಪೆಷಾಲಿಟಿಗಳೇನು, ಮತ್ತೆ ಸಿಂಗಲ್ ಆರಿಜಿನ್ ಕಾಫಿ ಅಂದ್ರೇನು, ಸ್ಪೆಷಾಲಿಟಿ ಕಾಫೀಸ್ ಅಂದ್ರೆ ಏನು, ಕೆಫೆ ಕಲ್ಚರ್ಗಳು ಹೇಗೆ ಬದಲಾಗ್ತಾ ಇದೆ, ಈಗಿನ ಜನರೇಷನ್ಗೆ ಕಾಫಿ ಏನನ್ನ ನೀಡ್ತಾ ಇದೆ, ಮತ್ತೆ ಮೈಂಡ್ಫುಲ್ನೆಸ್ ಅನ್ನೋ ಕಾನ್ಸೆಪ್ಟ್, ಯೋಚನೆ ಮಾಡಿ ಎಲ್ಲಿ ಹಣವನ್ನ ಹಾಕ್ತಾ ಇದ್ದೀವಿ. ಈಗ ಜನ ಹೇಗಂದ್ರೆ ಅನುಭವಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ದುಡ್ಡು ಎಲ್ಲಿ ಹೋಗ್ತಿದೆ ಅನ್ನೋದನ್ನ ಯೋಚನೆ ಮಾಡದೆ ಅನುಭವ ಎಲ್ಲಿ ನಮ್ಗೆ ಹೇಗೆ ಯಾವ ರೀತಿಲಿ ವಿಭಿನ್ನವಾಗಿ ಸಿಗ್ತಿದೆ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕಾಫಿ ಯಾವ ರೀತಿ ಬದಲಾಗ್ತಾ ಇದೆ, ಕಲ್ಚರ್ ಆಗಿಂದ ಈಗ ಹೇಗೆ ಸಂಸ್ಕೃತಿ ಬದಲಾಗ್ತಿದೆ ಅನ್ನೋದನ್ನ ತೋರ್ಪಡಿಸೋದು, ಮತ್ತೆ ಕಾಫಿ ಬೋರ್ಡಿನ ಹಲವು ಕಾರ್ಯಚಟುವಟಿಕೆಗಳು, ನೋ your coffee, coffee ಶಾಸ್ತ್ರ, ಜಾಗತಿಕ ಮಟ್ಟದಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, Indian International Coffee Festival, World Coffee Conference, ಈ ತರಹ ಕಾರ್ಯಕ್ರಮಗಳ ಚಟುವಟಿಕೆಗಳನ್ನ, ದೈನಂದಿನ ಕಾರ್ಯಗಳನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಪ್ರಸ್ತುತಪಡಿಸೋದು. ಸಚಿವಾಲಯದಿಂದ ಏನೇ ಒಂದು ವಿಷಯಗಳು ಅಥವಾ ಗವರ್ನಮೆಂಟ್ ಇಂದ ಏನೇ ಸವಲತ್ತುಗಳು, ಬೆಳೆಗಾರರಿಗೆ ಅನುಕೂಲವಾಗುವಂತಹ ಸರ್ಕಾರದ ಸವಲತ್ತುಗಳು, ಕನ್ಸ್ಯೂಮರ್ ಎಂಡ್ ಅಲ್ಲಿ ಏನೇನು ಬೆನಿಫಿಟ್ಸ್ಗಳು ಸಿಗ್ತಾ ಇದೆ, ಮತ್ತೆ Startup India, Standup India schemes ಅಲ್ಲಿ AIC ಕೂಡ ಒಂದು ಕಾಫಿ ಬೋರ್ಡ್ನ ಒಂದು ಭಾಗ, ಇದರ ಚಟುವಟಿಕೆಗಳು ಕೂಡ, barista training programmes, coffee quality institute ಇಂದ ನಡೆದಂತಹ ಪ್ರೋಗ್ರಾಂಗಳು, ಈ ತರಹ ಹಲವಾರು ಯೋಜನೆಗಳು ಬೋರ್ಡ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ಪ್ರಸ್ತುತಗೊಳ್ತಾ ಇದೆ. ಇದರೊಟ್ಟಿಗೆ ಕಾಫಿ ಮತ್ತು ಸರ್ಕ್ಯುಲರ್ ಎಕಾನಮಿ, ಈಗಿನ ಪರಿಸರ ಮಾಲಿನ್ಯ ಮತ್ತು ಕ್ಲೈಮೇಟ್ ಚೇಂಜ್ ಇದ್ರ ಕೂಡ ಒತ್ತು ಕೊಡ್ತಾ ಕಾಫಿ ಅಂಡ್ ಸರ್ಕ್ಯುಲರ್ ಎಕಾನಮಿ ಅನ್ನೋ ಕಾನ್ಸೆಪ್ಟ್ ಏನಿದೆ ಅದಕ್ಕೆ ಕೂಡ ಹೆಚ್ಚು ಒತ್ತು ನೀಡ್ತಾ ಇದ್ದೀವಿ. ಪೋಸ್ಟ್ಗಳ ಮುಖಾಂತರ ಜನರಿಗೆ ಇದ್ರ ರಿಲೇಟೆಡ್ ವಿಷಯ ಇನ್ನೂ ಹೆಚ್ಚಾಗಿ ತಿಳಿ ಅನ್ನುವಂಥದ್ದು ಮತ್ತು ಕಾಫಿ ಬೋರ್ಡ್ನ ಬಹು ಮುಖ್ಯ ಸಂಶೋಧನಾ ವಿಭಾಗವಾಗಿರುವಂತಹ Central Coffee Research Institute Chikkamagaluru ಇದೇನಿದೆ, ಇದಕ್ಕೆ 2025ರಲ್ಲಿ ಶತಮಾನೋತ್ಸವದ ಸಂಭ್ರಮ ಕೂಡ ಹತ್ರ ಬರ್ತಾ ಇದೆ. ಇದರ ರಿಲೇಟೆಡ್ ಸುತ್ತಮುತ್ತಲ ವರ್ಗದ ಏನು ಚಟುವಟಿಕೆಗಳಿದೆ ಅದನ್ನು ಕೂಡ coffee board social media handles through ಪೋಸ್ಟ್ಗಳು ಹೋಗ್ತಾ ಇದೆ.
ಕೇಳುಗರೆ, ಇದುವರೆಗೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ಕಾಫಿ ಮಂಡಳಿ ಹೇಗೆ ತನ್ನ ಕಾರ್ಯಚಟುವಟಿಕೆಗಳನ್ನು ಪ್ರಚುರಪಡಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದವರು ಡಾಕ್ಟರ್ ರಮ್ಯಾ ಮತ್ತು ಸುಷ್ಮಿತಾ ಅವರು.
ಇದುವರೆಗೆ
COFFEEYA KAMPU
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.